ರೈತ ಸಂಪರ್ಕ ಕೇಂದ್ರದಲ್ಲಿ ಹಾಡು ಹಗಲೇ ರೈತರಿಂದ ಹಣ ಬಾಕುತ್ತಿರುವ ಅಧಿಕಾರಿ. ಈ ಅಧಿಕಾರಿ ನಡೆಗೆ ರೈತರು ಹಾಗೂ ಕೆಆರ್ಎಸ್ ಪಕ್ಷದ ಶಿವರಾಜ್ ಕಪಗಲ್ ವಿರೋಧ ಹಾಗೂ ಆಕ್ರೋಶ. ರಾಯಚೂರು ಜಿಲ್ಲೆಯ Lingasuguru ತಾಲೂಕಿನ ಗುರುಗುಂಟಾ ಹೋಬಳಿಯಲ್ಲಿ ರೈತ ಸಂಪರ್ಕ ಕೇಂದ್ರದ ಅಧಿಕಾರಿಗಳ ಅಕ್ರಮ ನಡೆ ಬಯಲಾಗಿದೆ. ಪೈಪ್, ಸ್ಪ್ರಿಂಕ್ಲರ್, ನಾಜಲ್ ವಿತರಣೆ ವೇಳೆಯಲ್ಲಿ ಸರ್ಕಾರಕ್ಕೆ ನಿಗದಿತ 4600 ಡಿಡಿ ಸಲ್ಲಿಸಿದ್ರೂ ಪ್ರತಿಯೊಬ್ಬ ರೈತರಿಂದ ಹೆಚ್ಚುವರಿ 300 ರೂಪಾಯಿ ಅಕ್ರಮವಾಗಿ ವಸೂಲಿ ಮಾಡುತ್ತಿರುವುದು ಬೆಳಕಿಗೆ ಬಂದಿದೆ. ಗುರುಗುಂಟಾ ರೈತ ಸಂಪರ್ಕ ಕೇಂದ್ರದ ಅಧಿಕಾರಿ ಅಮರೇಶ್ ಗೌಡೂರು ಯಾವುದೇ ಭಯವಿಲ್ಲದೆ ಈ ಹಣ ವಸೂಲಿ ಮಾಡುತ್ತಿರುವುದಾಗಿ ಆರೋಪಿಸಲಾಗಿದೆ. ಬಡ ರೈತರಿಂದ ಹಣ ಬಾಚಿಕೊಳ್ಳುತ್ತಿರುವ ಈ ಕೃತ್ಯವನ್ನು ವಿರೋಧಿಸಿ ಕೆಆರ್ಎಸ್ ಪಕ್ಷದ ರಾಜ್ಯ ರೈತ ಕಾರ್ಯದರ್ಶಿ ಶಿವರಾಜ್ ಕಪಗಲ್ ಹಾಗೂ ಅನೇಕ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವರದಿ ವಿಘ್ನೇಶ್ ಹಿರೇನಗನೂರು, Kanaka TV, Lingasugur.
ಬಂಧುಗಳೇ ನಮಸ್ಕಾರ. ನನ್ನ ಹೆಸರು ಶಿವರಾಜ್ ಕಪ್ಪಗಲ್ ಅಂತೇಳಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ರೈತ ಕಾರ್ಯದರ್ಶಿ. ರಾಯಚೂರು ಜಿಲ್ಲೆ Lingasuru ತಾಲೂಕಿನ ಗುರುಗುಂಟ ಹೋಬಳಿಯಲ್ಲಿ ನಿನ್ನೆ ಕೃಷಿ ಇಲಾಖೆಯಲ್ಲಿ ಭ್ರಷ್ಟಾಚಾರವನ್ನು ಬಯಲು ಮಾಡಲಾಯಿತು. ನಿನ್ನೆ ರೈತರಿಗೆ ಸಿಗಬೇಕಾದ ಮೆಟೀರಿಯಲ್ ವಸ್ತುಗಳನ್ನು, ಪಿಂಕ್ಲರ್ ಆಗಿರ್ಬೋದು, ನ್ಯಾಜಲ್ ಆಗಿರ್ಬೋದು, ಪಂಪ್ಸೆಟ್ ಆಗಿರ್ಬೋದು, ಗೊಬ್ಬರ, ಬೀಜ, ಪ್ರತಿಯೊಂದು ವಸ್ತುಗಳು ಸಿಗಬೇಕಾದ ರೈತರಿಗೆ ಅಲ್ಲಿದ್ದ ಅಧಿಕಾರಿಗಳು ರೋಷಾರೋಷವಾಗಿ ಪಬ್ಲಿಕ್ಕಲ್ಲಿ ದುಡ್ಡನ್ನು 300 ರೂಪಾಯಿ ಬೇಡಿಕೆ ಇಡ್ತಾ ಇದ್ದಾರೆ. 300, 400, 200, ಅವ್ರೆಷ್ಟು ಇದು ಇರುತ್ತೋ ಅಷ್ಟು, ಅವ್ರ ಮನಸ್ಸಿಗೆ ಬಂದಷ್ಟು ದುಡ್ಡು ಬಯಲಿಗೆ ಇದು ಕೇಳ್ತಾ ಇದ್ದಾರೆ. ಲಂಚ ಇಷ್ಟೇ ಕೊಡಬೇಕು. ಒಬ್ಬೊಬ್ಬರಿಗೆ ನಿನ್ನೆ 300 300 ರೂಪಾಯಿ ತೊಗೋತಾ ಇದ್ದರು ಪೈಪು, ನ್ಯಾಜಲ್, ಪಿಂಕ್ಲರ್ ಸಲಿಗೆ. ನಾವು ಅಲ್ಲಿ ಹೋಗಿ ಕೇಳಿದಾಗ, ಸರ್ ದುಡ್ಡು ಎದಕ್ಕೆ ಕೊಡಬೇಕು, ಉಚಿತವಾಗಿ ಬರುತ್ತೆ, ರೈತರಿಗೆ ಫ್ರೀಯಾಗಿ ಕೊಡಬೇಕಲ್ಲ ಅಂತ ಕೇಳಿದಾಗ ಅಲ್ಲಿರ್ತಕ್ಕಂಥ ಅಧಿಕಾರಿ ಅಂಬರೀಷ್ ಗೌಡೂರು ಅಂತೇಳ್ಬಿಟ್ಟು ಅವ್ರು ಹೇಳ್ತಾರೆ, ಜೆರಾಕ್ಸ್ ಮಾಡಿಸ್ಬೇಕು ಸರ್, 5 ಸೆಟ್ಟು ಸರ್, GPS photo ತೆಗಿಸ್ಬೇಕು ಸರ್ ಅಂತೇಳಿಬಿಟ್ಟು ಅದಕ್ಕೆ 300 ರೂಪಾಯಿ ತೊಗೊತಾ ಇದ್ದೀವಿ ಸರ್ ಅಂತಂದ. ಹೌದಾ ಅಂತ ಕೇಳಿದಾಗ, ಅದು ರೂಲ್ಸ್ ಇದೆ ಅಂತ ಕೇಳಿದಾಗ ಅವ್ರೇನು ಮಾತಾಡಲಿಲ್ಲ. ನೋಟಿಸ್ ಕೊಡಿರಿ ಅಂತ ಹೇಳಿದ್ವಿ. ಇಲ್ಲ 300 ರೂಪಾಯಿ ಕೊಟ್ಟಿದ್ದು ರಿಸಿಪ್ಟ್ ಕೊಡ್ರಿ ಅಂತ ಕೇಳಿದ್ವಿ. ಅವ್ರೇನು ಮಾತಾಡಲಿಲ್ಲ. ಆಮೇಲೆ ಅವರು ಅಧಿಕಾರಿಗಳು ಎಲ್ಲ ಇದ್ದರು. ಅವ್ರು ಕೇಳಿದಾಗ ಯಾರು ಏನು ಮಾತಾಡಲಿಲ್ಲ. ಅವ್ರಿಗೆ ಒಂಥರ ಭಯ ಹುಟ್ಟಿತು, ನಡುಕ ಹುಟ್ಟಿತು, ಅಂಜಿಕೆ ಹುಟ್ಟಿತು ಅವರಿಗೆ. ಅವರು ಬೇಡ ಸರ್ ಬೇಡ ಅಂತೇಳಿಬಿಟ್ಟು ಮತ್ತೆ ದುಡ್ಡನ್ನು ರೈತರಿಗೆ ಒಳ್ಳೆ ವಾಪಸ್ ಇಸ್ಕೊಟ್ಟಿವೆ. ಅಲ್ಲಿ ಹೇಳೋರು ಕೇಳೋರು ಯಾರೂ ಇಲ್ಲ. ತಾವು ಮಾಡಿದ್ದೇ ಮಾರ್ಗ, ತಾವು ನಡೆದಿದ್ದೇ ಇದು. ಅಲ್ಲಿ ಒಬ್ರದ್ದು ಭಯ ಇಲ್ಲ, ಅಂಜಿಕಿಲ್ಲ. ರೋಷಾರೋಷವಾಗಿ ಪಬ್ಲಿಕಲ್ಲಿ ದುಡ್ಡು ಕೇಳ್ತಾ ಇದ್ದಾರೆ ಭ್ರಷ್ಟ ಅಧಿಕಾರಿಗಳು. ಇವ್ರ ಮೇಲೆ ಸೂಕ್ತ ಕ್ರಮ ತಗೋಬೇಕು. ಸಂಬಂಧಪಟ್ಟ ಅಧಿಕಾರಿಗಳು ಇವರನ್ನು ತೆರಿಗೆ ತಗೋಬೇಕು, ತನಿಖೆ ತಗೋಬೇಕು, ಇವರ ಮೇಲೆ ಕಂಪ್ಲೇಂಟ್ ಆಗ್ಬೇಕು. ಇವ್ರ ಮೇಲೆ ಒಂದು ಜವಾಬ್ದಾರಿನ ಇದ್ದ ಅಧಿಕಾರಿಗಳು ಈ ಥರ ಮಾಡಿದ್ರೆ ಹಂಗೆ? ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಗುರುಗುಂಟ ಕೃಷಿ ಇಲಾಖೆಗಳಲ್ಲಿ ಪ್ರತಿಯೊಬ್ಬರು ರೈತರು ದುಡ್ಡು ಹೋಗಿ ಕೊಟ್ಟು ಬರ್ತೀವಿ ಸರ್, ಬಾಂಡ್ ಕೇಳ್ತಾ ಇದ್ದಾರೆ ಸರ್. ಸರ್ ದುಡ್ಡು ಕೊಡಿಲ್ಲ ಅಂದರೆ ಇವತ್ತು ಬಾ, ನಾಳೆ ಬಾ, ಅದು ತೊಗೊಂಬಾ, ಇದು ತೊಗೊಂಬಾ ಅಂತೇಳಿ ಸುಳ್ಳು ಓಡಿಸಾಡ್ತಾ ಇದ್ದಾರೆ ಸರ್ ಅಂತೇಳಿ ರೈತರು ಅಪವಾದ ಮಾಡಿದ್ರು. ಅಲ್ಲಿ ವಾದ ಮಾಡ್ತಾಯಿದ್ರು. ಪಬ್ಲಿಕಲ್ಲಿ ನಿನ್ನೆ ಒಂಥರ ಇದಾದಂಗೆ ಆಯಿತು, ಜಗಳ ಆಯಿತು. ರೈತರಿಗೆ ನಮ್ಗೆ ಅವರಿಗೆ ಎಲ್ಲ ವಾದ ವಾದ ಆಯಿತು. ದುಡ್ಡು ಕೊಟ್ಟರೆ ಏನು ಡಾಕ್ಯುಮೆಂಟ್ಸ್ ಬೇಕಾಗಿಲ್ಲ ಸರ್ ಇವರಿಗೆ, ದುಡ್ಡು ಕೊಡಲಿಲ್ಲ ಅಂದರೆ ಅದು ತೊಗೊಂಬ ಇದು ತೊಗೊಂಬ ಅಂತೇಳಿ ಓಡಾಡಿಸ್ತಾ ಇದ್ದಾರೆ ಸರ್. 5 ಸತ 6 ಸತ ತಿರುಗಿಸ್ತಾ ಇದ್ದಾರೆ. ನಾವು ಕೆಲಸ ಬಿಟ್ಟು ಬರೋಕ್ಕಾಗಲ್ಲ ಅಂತೇಳಿ ಇದು ಮಾಡಿದರು. ನಿನ್ನೆ 300 ರೂಪಾಯಿ ತಗೋತಾ ಇದ್ದರು. 20 ಜನ 20 ಸಟ್ಟಿಗೆ 9,500 ರೂಪಾಯಿ ಆಯಿತು. ಅವ್ರು 25 26 ಸಟ್ಟು ಒಂದು ಗಾಡಿ ಬಂದದಕ್ಕೆ, ಒಂದು ಗಾಡಿಗೆ ಅಂದರೆ 26 25 ಸಟ್ಟಿಗೆ ಇದಕ್ಕೆ ಎಷ್ಟಾಯಿತು ದುಡ್ಡು? 27 28 ಸಟ್ಟಿಗೆ 9-15 ಸಾವಿರ ರೂಪಾಯಿ ರೊಕ್ಕ ಜಿರಾಕ್ಸ್ ಮಾಡೋಕೆ ಹೋಗುತ್ತಾ ಅಂತ ಕೇಳಿದಾಗ ಕೊಳ್ಳಾಗ ID card ಇಲ್ಲ, ಬ್ರೋಕರ್ಗಳು ಅವ್ರ ಸರ್ಕಾರಿ ಅಧಿಕಾರಿಗಳು ಅಂತ ಹೇಳೋರು ಕೇಳೋರು ಯಾರಿಲ್ಲ, ಗೊತ್ತಾಗ್ತಾ ಇಲ್ಲ. ಒಬ್ಬ ದುಡ್ಡು ತಗೋಬೇಕಂತೇಳಿ ಒಬ್ಬನ ನೇಮಕ ಮಾಡಿರ್ತಾರೆ. ಅದು ರೈತರ ಮಗನೇ, ಬಡವ್ರ ಮಗನೇ, ನೀನು ದುಡ್ಡು ತಗೋಪ್ಪ, ನಾವು ರೈತರೆಲ್ಲ ಹತ್ರ ಕಲೆಕ್ಟ್ ಮಾಡ್ಕೊ ಅಂತೇಳಿ ಕೇಸಿ ಒಬ್ಬನ ನೇಮಕ ಮಾಡಿರ್ತಾರೆ. ಅವ್ರನ್ನ ಒಬ್ಬನು ಬಂದು ಕಿಸ್ ಅವ್ನಿಗೆ ಇಷ್ಟಂತ ಕೊಡ್ತಾರೆ. ಅವ್ನು ಬಂತನ ರೈತರ ಹತ್ರ 300 300 ರೂಪಾಯಿ ತೊಗೊತಾ ಇದ್ದಾರೆ. ಅದನ್ನೆಲ್ಲ ರೆಕಾರ್ಡಿಂಗ್ ಮಾಡಿ ವೀಡಿಯೋ ಮಾಡಿವಿ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಇವರು ಸೂಕ್ತ ಕ್ರಮ ತಗೋಬೇಕು. ಕಾನೂನುಬದ್ಧವಾಗಿ ರೈತರಿಗೆ ಸಿಗಬೇಕಾದ ವಸ್ತುಗಳನ್ನು ಸಿಗಲಿ ಅಂತೇಳಿ ನಾವು ಕೇಳಿಕೊಳ್ತೇವೆ. ಇವ್ರ ಮೇಲೆ ಆ್ಯಕ್ಷನ್ ತೊಗೊಳ್ಳಿ, ಇವ್ರನ್ನ ಅಮಾನತು ಮಾಡಬೇಕು. ಅಂಬರೀಷ್ ಗೌಡೂರ ಅಂತ ವ್ಯಕ್ತಿನ ಇಂಥ ನಡ್ಕೊಬೇಡ. ಹಳ್ಳಿ ಕಾಡಿಲ್ಲ, ಬ್ರೋಕರ್ಗಳು ಅಲ್ಲಿ ನಡೀತಕ್ಕಂಥ ವ್ಯವಹಾರಗಳು ಏನು ಅಧಿಕಾರಿಗಳು ತಿಳಿತು ಗೊತ್ತಿದೆಯೋ ಗೊತ್ತಿಲ್ಲೋ ಅದು ನಮ್ಗೆ ಗೊತ್ತಿಲ್ಲ. ಹಾಗಾಗಿ ಈ ಮುಂದೆ ಅಲ್ಲಿ ಅನ್ಯಾಯ ಅಕ್ರಮಗಳನ್ನು ಲಂಚಾವತಾರ ಗೊತ್ತಾದರೆ, ಏನಾದ್ರು ಕಂಡು ಬಂದಲ್ಲಿ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರೈತರ ಪರವಾಗಿ ಜನರ ಪರವಾಗಿ ಧ್ವನಿ ಎತ್ತೀವಿ, ಮುಂದೆ ಹೋರಾಟ ಮಾಡ್ತೀವಿ. ಇದು ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲರೂ ಅವ್ರ ಮೇಲೆ ಆ್ಯಕ್ಷನ್ ತೊಗೋಬೇಕು. ಮುಂದಿನ ದಿನಗಳಲ್ಲಿ ಈ ಥರ ಆಗೋಕ್ಕೆ ನಾವು ಬಿಡಲ್ಲ, ತೊಗೋಬಾರ್ದು ದುಡ್ಡು. ದುಡ್ಡು ತೊಗೊಂಡ್ರೆ ನಾವು ಲೋಕಾಯುಕ್ತಕ್ಕೆ ಕೊಡ್ತೀವಿ, ಅವ್ರ ಮೇಲೆ ಕೇಸ್ ಮಾಡ್ತೀವಿ ಅಂತೇಳಿ ಒಂದೆರಡು ಮಾತಾಡ್ತಾ ಧನ್ಯವಾದಗಳು.